ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಗಣಿತ ಅಧ್ಯಾಯ ನಾಲ್ಕು ವ್ಯವಕಲನ ಅಭ್ಯಾಸ ನಾಲ್ಕು ಪಾಯಿಂಟ್ ನಾಲ್ಕು ಬಿಡಿಸೋಣ. ಪ್ರಶ್ನೆ ಒಂದು, ಈ ಕೆಳಗಿನ ಸಂಖ್ಯೆಗಳನ್ನು ಅಂದಾಜಿಸಿ ವ್ಯತ್ಯಾಸ ಕಂಡುಹಿಡಿ. ಒಂದು, ಎಂಬತ್ತೊಂಬತ್ತು ಮತ್ತು ಹತ್ತೊಂಬತ್ತು. ಇಲ್ಲಿ ನಾವೇನು ಮಾಡೋಣ, ಎಂಬತ್ತೊಂಬತ್ತರ ಅಂದಾಜು ಬೆಲೆ ತೊಂಬತ್ತು. ಯಾಕೆಂದರೆ ಎಂಬತ್ತೊಂಬತ್ತರ ಸಮೀಪದ ಅಂದಾಜು ಬೆಲೆ ಎಷ್ಟಾಗತ್ತೆ? ತೊಂಬತ್ತು ಆಗುತ್ತೆ. ಇದು ಎಂಬತ್ತೊಂಬತ್ತು ತೊಂಬತ್ತಕ್ಕೆ ಬಹಳ ಸಮೀಪವಿದೆ. ಹತ್ತೊಂಬತ್ತರ ಅಂದಾಜು ಬೆಲೆ ಇಪ್ಪತ್ತು. ಇಲ್ಲೇನು ಮಾಡಬೇಕು ನಾವು? ತೊಂಬತ್ತರಲ್ಲಿ ಇಪ್ಪತ್ತನ್ನು ಮೈನಸ್ ಮಾಡಬೇಕು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಒಂಬತ್ತರಲ್ಲಿ ಎರಡು ಕಳೆದರೆ ಏಳು. ಇದು ಅಂದಾಜು ವ್ಯತ್ಯಾಸ ಎಪ್ಪತ್ತು. ಇಲ್ಲಿ ನಾವು ಅಂದಾಜು ವ್ಯತ್ಯಾಸ ಅಂತ ಬರೆಯೋಣ. ನೆಕ್ಸ್ಟ್ ಮೂವತ್ತ್ನಾಲ್ಕು ಮತ್ತು ಎಂಟು. ಮೂವತ್ತ್ನಾಲ್ಕರ ಅಂದಾಜು ಬೆಲೆ ಮೂವತ್ತು, ಎಂಟರ ಅಂದಾಜು ಬೆಲೆ ಹತ್ತು. ಇಲ್ಲಿ ನಾವು ಮೂವತ್ತರಲ್ಲಿ ಹತ್ತು ಕಳೆಯಬೇಕು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಮೂರರಲ್ಲಿ ಒಂದು ಕಳೆದರೆ ಎರಡು. ಅಂದಾಜು ವ್ಯತ್ಯಾಸ ಇಪ್ಪತ್ತು. ನೆಕ್ಸ್ಟ್ ಮೂರನೆಯದು ಅರವತ್ತ್ನಾಲ್ಕು ಮತ್ತು ಮೂವತ್ತೆರಡು. ಅರವತ್ತ್ನಾಲ್ಕರ ಅಂದಾಜು ಬೆಲೆ ಅರವತ್ತು, ಮೂವತ್ತೆರಡರ ಅಂದಾಜು ಬೆಲೆ ಮೂವತ್ತು. ಇಲ್ಲಿಯೂ ಕೂಡ ನಾವು ಅರವತ್ತರಲ್ಲಿ ಮೂವತ್ತು ಕಳೆಯಬೇಕು. ಅರವತ್ತರಲ್ಲಿ ಮೂವತ್ತು ಕಳೆದರೆ ಮೂವತ್ತು. ಅಂದಾಜು ಎಷ್ಟು ಅಂದಾಜು ವ್ಯತ್ಯಾಸ ಎಷ್ಟು? ಮೂವತ್ತು. ಇಲ್ಲಿ ನಾವು ಅಂದಾಜು ವ್ಯತ್ಯಾಸ ಅಂತ ಬರೆಯೋಣ. ನೆಕ್ಸ್ಟ್ ಎಂಬತ್ತೈದು ಮತ್ತು ನಲವತ್ತೇಳು. ಎಂಬತ್ತೈದರ ಅಂದಾಜು ಬೆಲೆ ತೊಂಬತ್ತು. ನಲವತ್ತೇಳರ ಅಂದಾಜು ಬೆಲೆ ಐವತ್ತು. ಇಲ್ಲಿ ನಾವು ತೊಂಬತ್ತರಲ್ಲಿ ಐವತ್ತನ್ನು ಕಳೆಯಬೇಕು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಒಂಬತ್ತರಲ್ಲಿ ಐದು ಕಳೆದರೆ ನಾಲ್ಕು. ಅಂದಾಜು ವ್ಯತ್ಯಾಸ ನಲವತ್ತು. ಒಂದನೆಯದು ಎಪ್ಪತ್ತೆರಡು ಮೈನಸ್ ನಲವತ್ತ್ನಾಲ್ಕು. ಇಲ್ಲಿ ನಾವು ನೋಡೋದಾದರೆ ಎಪ್ಪತ್ತೆರಡರ ಅಂದಾಜು ಬೆಲೆ ಎಷ್ಟು? ಎಪ್ಪತ್ತು. ನಲವತ್ತ್ನಾಲ್ಕರ ಅಂದಾಜು ಬೆಲೆ ಎಷ್ಟು? ನಲವತ್ತು. ಇಲ್ಲಿ ನಾವು ಎಪ್ಪತ್ತರಲ್ಲಿ ನಲವತ್ತನ್ನು ಮೈನಸ್ ಮಾಡಿದರೆ, ಅಂದರೆ ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಏಳರಲ್ಲಿ ನಾಲ್ಕು ಕಳೆದರೆ ಮೂರು. ಇಲ್ಲಿ ಉತ್ತರ ಎಷ್ಟು? ಮೂವತ್ತು. ಇಲ್ಲಿಂದ ಇಲ್ಲಿಗೆ ಈ ಮೂವತ್ತಕ್ಕೆ ಒಂದು ಗೆರೆಯನ್ನು ಎಳೆದಿದ್ದಾರೆ. ನೆಕ್ಸ್ಟ್ ನಾವು ಇದನ್ನು ನೋಡೋಣ. ನೆಕ್ಸ್ಟ್ ನಾವು ಇಪ್ಪತ್ತೇಳು ಮೈನಸ್ ಹದಿನಾಲ್ಕನ್ನು ನೋಡೋಣ. ಇಪ್ಪತ್ತೇಳರ ಅಂದಾಜು ಬೆಲೆ ಎಷ್ಟು? ಮೂವತ್ತು. ಯಾಕಂದರೆ ಇದು ಇಪ್ಪತ್ತೇಳು ಮೂವತ್ತಕ್ಕೆ ಸಮೀಪವಿದೆ. ಹದಿನಾಲ್ಕರ ಅಂದಾಜು ಬೆಲೆ ಎಷ್ಟು? ಹತ್ತು. ಮೂವತ್ತರಲ್ಲಿ ನಾವು ಹತ್ತು ಕಳೆದರೆ ಎಷ್ಟು ಉಳಿಯುತ್ತೆ? ಇಪ್ಪತ್ತು ಉಳಿಯುತ್ತೆ. ಇಲ್ಲಿ ಇಪ್ಪತ್ತು ಇಲ್ಲಿದೆ. ಇಲ್ಲಿಂದ ನಾವು ಒಂದು ಗೆರೆಯನ್ನು ಇಲ್ಲಿಗೆ ಎಳೆಯೋಣ. ನೆಕ್ಸ್ಟ್ ತೊಂಬತ್ನಾಲ್ಕು ಮೈನಸ್ ಎಪ್ಪತ್ತೈದು. ತೊಂಬತ್ನಾಲ್ಕರ ಅಂದಾಜು ಬೆಲೆ ಎಷ್ಟು? ತೊಂಬತ್ತು. ಎಪ್ಪತ್ತೈದರ ಅಂದಾಜು ಬೆಲೆ ಎಷ್ಟು? ಎಂಬತ್ತು. ಇಲ್ಲಿ ತೊಂಬತ್ತರಲ್ಲಿ ನಾವು ಎಂಬತ್ತು ಕಳೆದರೆ ಎಷ್ಟು ಉಳಿಯುತ್ತೆ? ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ಉತ್ತರ ಎಷ್ಟು? ಹತ್ತು. ಇಲ್ಲಿ ಹತ್ತು ಇಲ್ಲಿದೆ. ನಾವು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಎಂಬತ್ತೆಂಟು ಮೈನಸ್ ಹದಿನೆಂಟು. ಇಲ್ಲಿ ನಾವು ಎಂಬತ್ತೆಂಟರ ಅಂದಾಜು ಬೆಲೆ ತೊಂಬತ್ತು. ಎಂಬತ್ತೆಂಟರ ಸಮೀಪವಿರುವ ಸಂಖ್ಯೆ ಅಂದರೆ ತೊಂಬತ್ತು. ಹದಿನೆಂಟರ ಅಂದಾಜು ಬೆಲೆ ಇಪ್ಪತ್ತು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಒಂಬತ್ತರಲ್ಲಿ ನಾವು ಎರಡು ಕಳೆದರೆ ಏಳು. ಉತ್ತರ ಎಪ್ಪತ್ತು. ಇಲ್ಲಿ ಎಪ್ಪತ್ತು ಇಲ್ಲಿದೆ. ಇಲ್ಲಿಂದ ನಾವು ಇಲ್ಲಿಗೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಐವತ್ತೈದು ಮೈನಸ್ ಇಪ್ಪತ್ತೊಂದು. ಇಲ್ಲಿ ನಾವು ನೋಡೋಣ, ಐವತ್ತೈದರ ಅಂದಾಜು ಬೆಲೆ ಅರವತ್ತು, ಇಪ್ಪತ್ತೊಂದರ ಅಂದಾಜು ಬೆಲೆ ಇಪ್ಪತ್ತು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಆರರಲ್ಲಿ ಎರಡು ಕಳೆದರೆ ನಾಲ್ಕು, ಉತ್ತರ ನಲವತ್ತು. ನಾವು ಇಲ್ಲಿಂದ ಈ ನಲವತ್ತಕ್ಕೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ ಅರವತ್ತೆರಡು ಮೈನಸ್ ಒಂಬತ್ತು. ಅರವತ್ತೆರಡರ ಅಂದಾಜು ಬೆಲೆ ಅರವತ್ತು, ಒಂಬತ್ತರ ಅಂದಾಜು ಬೆಲೆ ಹತ್ತು. ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಆರರಲ್ಲಿ ಒಂದು ಕಳೆದರೆ ಐದು, ಉತ್ತರ ಐವತ್ತು. ಐವತ್ತು ಇಲ್ಲಿದೆ. ನಾವು ಇಲ್ಲಿಂದ ಒಂದು ಇಲ್ಲಿಗೆ ಒಂದು ಗೆರೆಯನ್ನು ಎಳೆಯೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.